ಕೇಂದ್ರ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯದ ವತಿಯಿಂದ ಒಡಿಶಾದ ಭುವನೇಶ್ವರದಲ್ಲಿ ಇಂದು ನವೀಕರಿಸಬಹುದಾದ ಇಂಧನ ಶಕ್ತಿ ಚಿಂತನಾ ಶಿಬಿರವನ್ನು ಸಚಿವ ಪ್ರಹ್ಲಾದ ಜೋಶಿ ಉದ್ಘಾಟಿಸಿದರು. ಚಿಂತನಾ ಶಿಬಿರದಲ್ಲಿ ಒಡಿಶಾ ಮುಖ್ಯಮಂತ್ರಿ ಮೋಹನ್ ಚರಣ್ ಮಾಝಿ, ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಖಾತೆ ರಾಜ್ಯ ಸಚಿವ ಶ್ರೀಪಾದ್ ಯಸ್ಸೋ ನಾಯಕ್, ಒಡಿಶಾದ ಇಂಧನ ಸಚಿವ ಕನಕವರ್ಧನ್ ಸಿಂಗ್ ದೇವ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ನವೀಕರಿಸಬಹುದಾದ ಇಂಧನ ಕ್ಷೇತ್ರದಲ್ಲಿ ಗಣನೀಯ ಪ್ರಗತಿ ಸಾಧಿಸಲು ಮತ್ತು ಯಾವ ರೀತಿಯ ಬದಲಾವಣೆಗಳ ಮೂಲಕ ಕಾರ್ಯನಿರ್ವಹಿಸಬೇಕು ಎಂಬುದರ ಕುರಿತು ಸಭೆಯಲ್ಲಿ ಚರ್ಚಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಚಿವ ಪ್ರಹ್ಲಾದ ಜೋಶಿ ಪುರಿಯಲ್ಲಿರುವ ಶ್ರೀ ಜಗನ್ನಾಥ ದೇವಸ್ಥಾನದ ಆಡಳಿತಕ್ಕೆ 10 ಬ್ಯಾಟರಿ ಚಾಲಿತ ವಾಹನಗಳನ್ನು ಹಸ್ತಾಂತರಿಸಿ ಮಾತನಾಡಿದರು. ಈ ಪರಿಸರ ಸ್ನೇಹಿ ವಾಹನಗಳು ಭಾರತದ ಸಾಂಸ್ಕೃತಿಕ ಹೆಗ್ಗುರುತುಗಳಲ್ಲಿ ಒಂದಾಗಿದೆ. ಹಸಿರು ಶಕ್ತಿಗೆ ಇದು ಸರ್ಕಾರದ ಬದ್ಧತೆಯನ್ನು ಒತ್ತಿ ಹೇಳುತ್ತದೆ. ಭಕ್ತರ ಸಂಚಾರಕ್ಕೆ ಸುಗಮ ಸೌಕರ್ಯವನ್ನು ಈ ವಾಹನಗಳು ಹೆಚ್ಚಿಸುವುದರ ಜೊತೆಗೆ ಸುಸ್ಥಿರತೆಯತ್ತ ಸಾಗಲು ಮತ್ತು ಪರಿಸರವನ್ನು ರಕ್ಷಿಸಲು ಸಹಕಾರಿಯಾಗಿದೆ ಎಂದರು.
व्हीकल्स जो इधर हमारा डेवोटीज आता है, उन लोगों के सुविधा के लिए हमने आज भगवान के लिए समर्पित किया है।
2030ರ ವೇಳೆಗೆ 500 ಗಿಗಾವ್ಯಾಟ್ ಸಾಮರ್ಥ್ಯವನ್ನು ಸಾಧಿಸುವ ಸಲುವಾಗಿ ಎಲ್ಲರೂ ಜೊತೆಗೂಡಿ ಕಾರ್ಯನಿರ್ವಹಿಸಬೇಕು. ವಿಕಸಿತ ಭಾರತದ ಪರಿಕಲ್ಪನೆಗೆ ನವೀಕರಿಸಬಹುದಾದ ಇಂಧನ ಕ್ಷೇತ್ರದ ಕೊಡುಗೆ ನೀಡುವುದಕ್ಕೆ ಎಲ್ಲರೂ ಸಾಕ್ಷಿಯಾಗಬೇಕಿದೆ ಎಂದು ಸಚಿವ ಪ್ರಹ್ಲಾದ ಜೋಶಿ ಹೇಳಿದರು.
डिपार्टमेंट को एक लक्ष्य दिया है, हमको 500 गीगावाट 2030 तक अचीव करना है। ट्रांसमिशन लाइन और रिन्यूएबल एनर्जी दोनों मिलके इसमें हमारा 42 लाख करोड़ का इन्वेस्टमेंट जरूरत है। तो और इसमें और कई इशू भी है, लैंड का इशू है, ट्रांसमिशन इवैक्यूएशन का इशू है, लैंड का इशू है। ये सब एक साथ बैठ के एक ब्लूप्रिंट तैयार करके उसको इम्प्लीमेंट करने के लिए हम ये चिंतन शिविर इधर आयोजित किया है।